ಕಾರ್ಯಕ್ರಮದ ಮೊದಲಿಗೆ ಕೇಳಿ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇದುವರೆಗಿನ ಕತೆ. ಮಗಳು ಸುಧಾಳ ಮನೆಯಿಂದ ಹೊರಟು ಮುಂಬೈಯಲ್ಲಿರುವ ಹಿರಿಮಗ ಪ್ರಭಾಕರನ ಮನೆ ಸೇರಿದ ಭಾಗೀರಥಿಯ ಹೊಸ ಜೀವನ ಆರಂಭವಾಯಿತು. ಪ್ರಭಾಕರನ ಬೆಂಕಿ ಪೆಟ್ಟಿಗೆಯಂತಹ ಮನೆಯಲ್ಲಿ ಉಸಿರಾಡುವುದೇ ಕಷ್ಟ ಎನಿಸಿತು. ಜೊತೆಗೆ ಭಾಗೀರಥಿಯ ಪೆಟ್ಟಿಗೆ ಇಡುವುದಕ್ಕೆ ಜಾಗದ ಸಮಸ್ಯೆ. ಪ್ರಭಾಕರ ಕುಟುಂಬದ ಹಿರಿಯ ಕುಡಿ, ಜವಾಬ್ದಾರಿ ಹೆಚ್ಚು. ತಾಯಿಯನ್ನು ಸರದಿಯಂತೆ ಆರು ತಿಂಗಳ ಕಾಲ ಒಬ್ಬೊಬ್ಬರು ಉಳಿಸಿಕೊಳ್ಳುವ ವ್ಯವಸ್ಥೆ ಇದ್ದರೂ ಸ್ವಲ್ಪ ಹೆಚ್ಚು ಹೊಣೆ ಇರುವಂಥದ್ದು ಈತನ ಮೇಲೆಯೇ. ಹೇಗೋ ಭಾಗೀರಥಿ ಈ ಮನೆಗೆ ಒಗ್ಗಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಸೊಸೆ ಶ್ರೀದೇವಿಯ ಜೊತೆ ಹೆಚ್ಚು ಸಲಿಗೆ ಇಲ್ಲ. ಯಾಕೆಂದರೆ ಸೊಸೆ ಅಡಿಗೆ ವಿಚಾರವಾಗಲಿ ಬೇರೆ ವಿಚಾರವನ್ನಾಗಲಿ ಯಾವುದನ್ನು ತನ್ನೊಂದಿಗೆ ಚರ್ಚಿಸಲಾರಳು. ತಾನಾಯಿತು, ತನ್ನ ಕೆಲಸವಾಯಿತು. ಹಾಗಾಗಿ ಆ ಮನೆಯಲ್ಲಿ ಒಂದು ರೀತಿಯ ಪರಾಧೀನತೆ ಭಾಗೀರಥಿಗೆ ಕಾಣಿಸಿಕೊಳ್ಳಲಾರಂಭಿಸಿತು.
Who is she? ಕೇಳಿದಳು ಒಬ್ಬಳು. ಮೈ ಮದರ್ ಇನ್ ಲಾ, ಉತ್ತರಿಸಿದಳು Sridevi. I see, happy to meet you. ಇಬ್ಬರೂ ನಯವಿನಯದಿಂದ ಭಾಗೀರಥಿಗೆ ಕೈಮುಗಿದು ಎದುರು ಕುರ್ಚಿಯಲ್ಲಿ ಆಸೀನರಾಗುವ ಮೊದಲೇ ಅವಳು ಹೊದಿಕೆಯನ್ನೆತ್ತಿಕೊಂಡು ಮುಗುಳ್ನಗೆ ಬೀರದೆ ಮಕ್ಕಳ ಕೋಣೆಯ ಕಡೆಗೆ ಧಾವಿಸಿದಳು. ಶ್ರೀದೇವಿಯ ತೀಕ್ಷ್ಣ ದೃಷ್ಟಿ ಸೋಫಾದ ಮೇಲೆ ಮೆತ್ತಿದ್ದ ಮಣ್ಣಿನತ್ತ. ಚಿಕ್ಕ ಮಗುವೇ ಇನ್ನು. ಬೆಲೆ ಬಾಳುವ ಸೋಫಾದ ಬಟ್ಟೆ ಗಲೀಜು, ಅದರೊಂದಿಗೆ ಹೊದಿಕೆಯ ಪ್ರದರ್ಶನ. ಉಟ್ಟ ಬಟ್ಟೆಯಂತೂ ಕೆಲಸದವರೂ ಉಡಲಾರರು, ಅಷ್ಟು ಮಾಸಿದೆ. ಶ್ರೀದೇವಿ ಸಹನೆ ತಂದುಕೊಳ್ಳುತ್ತಾ ಸೋಫಾದ ಮಣ್ಣು ಒರೆಸಿ ಈ ಕಡೆ ಬನ್ನಿ ಎಂದಳು ಮೃದುಸ್ವರದಲ್ಲಿ. ಅವರಿಬ್ಬರು ಮಹಿಳಾ ಸಂಘದ ಹೊಸ ಸದಸ್ಯರು. ಮಂಜುನಾಥಯ್ಯ ಬಿಡಿಸಿಟ್ಟ ಚಿತ್ರಗಳನ್ನು ನೋಡಲು ಬಂದವರು. ಶ್ರೀದೇವಿ ಚಿತ್ರಗಳ ಕಟ್ಟನ್ನು ತಂದು ಬಿಡಿಸಿದಳು ಅವರೆದುರು. ಭಾಗೀರಥಿ ನಿಧಾನವಾಗಿ ಬಂದು ನಿಂತಳು ಬಾಗಿಲ ಬದಿಯಲ್ಲಿ. ಕಾರವಾರ ತ್ಯಜಿಸಿದ ಮೇಲೆ ಈ ಚಿತ್ರಗಳನ್ನು ಅವಳು ನೋಡಿರಲೇ ಇಲ್ಲ. ವರ್ಣ, ತೈಲ, ರೇಖಾಚಿತ್ರಗಳು ಮಂಜುನಾಥಯ್ಯ ಬಿಡಿಸಿದ ಸಮಯದಲ್ಲಿ ಹೇಗಿದ್ದವೋ ಹಾಗೇ ಇವೆ ಈಗಲೂ. ಅವುಗಳಲ್ಲಿ ಕೆಲವು ಮಾರಾಟವಾಗಿದೆ. ಚಿತ್ರಕಲೆಯ ಆಸಕ್ತರು ಹಣಕೊಟ್ಟು ತೆಗೆದುಕೊಂಡು ಹೋಗುತ್ತಾರೆ. ದಕ್ಷಿಣ ಮುಂಬೈಯಲ್ಲಿ ಇನ್ನೊಮ್ಮೆ ಚಿತ್ರ ಪ್ರದರ್ಶನ ಇಡಿಸಬೇಕೆಂಬ ಯೋಚನೆ ಪ್ರಭಾಕರನಿಗೆ. ಈ ದಿನ ಬಂದ ಮಹಿಳೆಯರು ಕಲಾಪ್ರಜ್ಞೆಯರು. ಎರಡು ವರ್ಣಚಿತ್ರಗಳನ್ನು ಖರೀದಿಸಿದರು. ಉಳಿದವನ್ನು ಶ್ರೀದೇವಿ ಕಟ್ಟಲು ಸಿದ್ಧಳಾದಾಗ ನಾನು ನೋಡಿ ಇಡುತ್ತೇನೆ ಎಂದಳು ಭಾಗೀರಥಿ. ಮಹಿಳೆಯರು ಹಿಂದಿಯಲ್ಲಿ ಮಾತನಾಡುವ ಇಚ್ಛೆಯಲ್ಲಿದ್ದರೆ ಭಾಗೀರಥಿ ಯಾವ ಮಾತನ್ನೂ ಆಡಲಿಲ್ಲ. ಮಕ್ಕಳ ಕೋಣೆಯಲ್ಲಿ ಚಿತ್ರದ ಕಟ್ಟನ್ನು ಬಿಡಿಸಿ ಕುಳಿತು ಬಿಟ್ಟಳು.
ಹೃದಯ ಹೂವಿಗಿಂತಲೂ ಹಗುರ, ಅಷ್ಟೇ ಹೆಮ್ಮೆಯಿಂದ ಭಾರವಾಗುತ್ತದೆ. ಹಿಂದೆಂದೂ ಈ ಚಿತ್ರಗಳಲ್ಲಿ ಕಾಣಲಾಗದ ನವೀನ ಭಾವವೊಂದು ಪದೇ ಪದೇ ಮುಗ್ಧಳನ್ನಾಗಿ ಮಾಡಿದವು. ಕಾರವಾರದ ಸಮುದ್ರದ ಮರಳ ಹಾಸಿಗೆಯ ಮೇಲೆ ಅವಳೊಡನೆ ಕುಳಿತು ಮಂಜುನಾಥಯ್ಯ ಬಿಡಿಸಿದ ಚಿತ್ರಗಳಿಗೆ ಲೆಕ್ಕವಿಲ್ಲ. ಒಂದೊಂದು ಅಪೂರ್ವ ಕಲೆಗಳು, ರಾಗ ಭಾವಗಳ ಸಂಗಮ. ಕಲೆಯ ಜ್ಞಾನವಿಲ್ಲದೆ ತಮಾಷೆ ಮಾಡುತ್ತಿದ್ದಳು. ಈ ಚಿತ್ರಗಳನ್ನು ಬಿಡಿಸಿ ಬಿಡಿಸಿ ಹಾಗೊಂದು ರಾಶಿ ಹಾಕಿ ಏನ್ ಮಾಡ್ತೀರಿ? ಉಪ್ಪು ಖಾರ ಹಚ್ಚಿಕೊಂಡು ನೆಕ್ಕಲು ಲಾಯಕು, ಉರಿಸಿದರೆ ಒಂದು ಹಂಡೆ ನೀರು ಕಾದೀತು. ಈಗ ನೋಡಿದರೆ ಪ್ರತಿಯೊಂದು ಚಿತ್ರಗಳು ಮುಂಬೈಯಲ್ಲಿ ಹಣ ಮಾಡುತ್ತಿವೆ. ಐದು ರೂಪಾಯಿಗಳಿಂದ ನೂರೈವತ್ತು ರೂಪಾಯಿಗಳವರೆಗೆ ಅವುಗಳ ಬೆಲೆ. ಪಕ್ಕನೆ ನೆನಪಾಯಿತು, ಅರೆ, ಹಿಂದೆ ಮಾರಿ ಹೋದ ಚಿತ್ರಗಳ ಹಣ ಎಲ್ಲಿದೆ? ನ್ಯಾಯವಾಗಿ ಅದು ತನಗೆ ಸೇರಬೇಡ್ವೇ? ಬಾಗಿಲು ಮುಚ್ಚಿದ ಸದ್ದು. ಮಹಿಳೆಯರು ಹೊರಟು ಹೋಗಿರಬೇಕು. ಶ್ರೀದೇವಿ ಬೆಕ್ಕಿನ ಹೆಜ್ಜೆ ಇಡುತ್ತಾ ಸೋಫಾದ ಕವರನ್ನು ತೆಗೆದು ಬಚ್ಚಲಿಗೆ ಒಯ್ಯುತ್ತಿದ್ದಾಳೆ. ಭರ್ರನೆ ಕೇಳಿಸಿತು ನೀರಿನ ರಾಗ. ಭಾಗೀರಥಿ ತನ್ನ ಪಾದಗಳನ್ನು ನೋಡಿಕೊಂಡಳು. ಶ್ರೀದೇವಿ ಈಗ ಏನೋ ಗಲಾಟೆ ಮಾಡ್ತಾಳೆ ಎಂದು ನಿರೀಕ್ಷಿಸಿದರೆ ಯಾವ ಸೊಲ್ಲೂ ಇಲ್ಲ. ಸೊಲ್ಲು ಎದ್ದದ್ದು ಸಾಯಂಕಾಲ ಅನ್ನದ ವಿಷಯದಲ್ಲಿ. ರಾತ್ರಿಗಾಗಿ ತೆಗೆದಿರಿಸಿದ್ದು ಭಿಕ್ಷುಕಿಯ ಪಾಲಾಗಿ ಹೋಗಿದೆ. ಶ್ರೀದೇವಿ ಅಸಮಾಧಾನದಲ್ಲಿ ನಯವಾಗಿ ಆಕ್ಷೇಪಿಸಿದಳು. ಹೊಟ್ಟೆಗಿಲ್ಲದವರಿಗೆ ಕೊಟ್ಟರೆ ತಪ್ಪೇನಿಲ್ಲ ಎಂದಳು ಭಾಗೀರಥಿ ಅಷ್ಟೇ ನಯವಾಗಿ. ತಪ್ಪಿಲ್ಲ ಅತ್ತೆ, ಆಮೇಲೆ ನಮಗೆ ಕಷ್ಟ. ಇಲ್ಲಿ ಭಿಕ್ಷುಕರಿಗೆ ಯಾವ ಕೊರತೆಯೂ ಇಲ್ಲ. ಒಬ್ಬರಿಗೆ ಕೊಟ್ಟರೆ ನಾಳೆ ಹತ್ತು ಜನ ರೆಡಿ. ನಮ್ಮ ಆದಾಯದ ಒಂದಂಶವನ್ನು ದಾನ ಮಾಡುವುದು ತಪ್ಪೇ? ಶ್ರೀದೇವಿ ಮೂಗಿನ ನೇರಕ್ಕೆ ನೋಡಿದಳು ಅತ್ತೆಯನ್ನು. ಒಂದಂಶವನ್ನು ಹೇಗೆ ದಾನ ಮಾಡಬೇಕು ಎನ್ನುವುದು ನಮಗೂ ಗೊತ್ತು. ದಾನ ಸತ್ಪಾತ್ರರಿಗೆ ಹೋದರೆ ಪ್ರಯೋಜನ. ಬೀದಿ ತುಂಬ ತಿರುಗುವ ಭಿಕ್ಷುಕರಿಗೆ ಕೊಡ್ತಾ ಹೋದರೆ ಅದು ದಾನವಲ್ಲ, ಮನೆ ತೊಳೆವ ಆಟ. ಕ್ಷಣ ಹೊತ್ತು ತಡೆದು ಅಂದಳು, ಇನ್ಮೇಲೆ ನನ್ನನ್ನು ಕೇಳದೆ ಏನನ್ನೂ ಕೊಡಬಾರದು. ಕಟ್ಟಪ್ಪಣೆಯ ಮಾತು. ಅಧಿಕಾರವಿಲ್ಲದೆ ಹುಲ್ಲು ಕಡ್ಡಿಯನ್ನೂ ಎತ್ತಬಾರದು. ಭಾಗೀರಥಿಗೆ ಸಿಟ್ಟು ನೆತ್ತಿಗೇರಿತು. ತನ್ನ ಮಗನ ಮನೆಯಲ್ಲಿ ತನ್ನಿಚ್ಛೆಗೆ ಬಂದುದನ್ನು ಕೊಡುವ ಸ್ವಾತಂತ್ರ್ಯವಿಲ್ಲವೇ? ಇವಳು ಯಾರು ಕೇಳುವವಳು? ಮರುದಿನ ಬೆಳಿಗ್ಗೆ ತನ್ನ ಎಂದಿನ ಹರಿದ ಹೊದಿಕೆಯನ್ನು ಹುಡುಕಿದರೆ ಅದು ನಾಪತ್ತೆ. ಅಜ್ಜಿ, ನಿಮ್ಮ ಹರಿದ ತುಂಡನ್ನು ಅಮ್ಮ ಕಚಡಾವಾಲನಿಗೆ ಕೊಟ್ಟಿದ್ದಾಳೆ ಎಂದಳು ಕವಿತಾ. ಏನು, ನನ್ನ ಹೊದಿಕೆಯನ್ನು ಕೊಟ್ಟಳೆ? ಯಾಕಂತೆ? ಆ ಹರಕು ಚಿಂದಿಯನ್ನು ನೋಡಿ ನನಗೇ ವಾಕರಿಕೆ ಬಂತು. ತೆಗೆದು ಕಚಡವಾಲನಿಗೆ ದಾನ ಮಾಡಿದೆ. ಶ್ರೀದೇವಿ ಕಪಾಟಿನಿಂದ ಹೊಸ ಉಣ್ಣೆಯ ರಗ್ಗು ಕೊಟ್ಟಳು. ಇದು ನಿಮಗಿರಲಿ, ಮೈತುಂಬ ಬೆಚ್ಚನೆ ಹೊದೆದು ಮಲಗಬಹುದು. ಹರಿದ ಹೊದಿಕೆಗೂ ಉಣ್ಣೆ ರಗ್ಗಿಗೂ ಎಲ್ಲಿಯ ಸಂಬಂಧ? ತನಗೆ ಹರಿದ ಆ ತುಂಡು ಬೇಕೇ ಬೇಕು, ಅದನ್ನು ಕೊಡುವ ಅಧಿಕಾರ ಯಾಕೆ? ಈಗ ತಾನೇ ಕಚಡವಾಲ ಕಸ ತೆಗೆದುಕೊಂಡು ಹೋಗಿದ್ದಾನೆ. ತನ್ನ ಹೊದಿಕೆ ಅವನ ಬಳಿ ಇದ್ದೀತು. ಭಾಗೀರಥಿ ಸರ್ರನೆ ಬಾಗಿಲು ತೆಗೆದು ಸರಸರನೆ ಮೆಟ್ಟಿಲುಗಳನ್ನು ಇಳಿಯತೊಡಗಿದಳು. ಅವನಿಂದ ತನ್ನ ಹೊದಿಕೆಯನ್ನು ಕೇಳಿ ಪಡೆಯಲು. ಕೆಳಗಿನ ಅಂತಸ್ತಿಗೆ ಬಂದಾಗ ಹಠಾತ್ತನೆ ಅವಳಿಗೆ ನಾಚಿಕೆ, ಮುಖಪರಿಚಯವಿಲ್ಲದ ಕಚಡಾವಾಲನನ್ನು ಈ ಕಟ್ಟಡದಲ್ಲಿ ಬೀದಿಯಲ್ಲಿ ಹುಡುಕುವುದು ಹೇಗೆ? ಹುಡುಕಿದರೂ ಅವನಿಂದ ಹೊದಿಕೆಯನ್ನು ಕೇಳಿ ಪಡೆಯುವುದೇ? ಪುನಃ ನಿಧಾನವಾಗಿ ಮೆಟ್ಟಿಲೇರಿ ಬಾಗಿಲತ್ತ ಬಂದಾಗ ಕವಿತಾ ಅಂದುಕೊಳ್ಳುತ್ತಿದ್ದಾಳೆ, ಅಮ್ಮ ಇದು ಶೇಮ್ ಶೇಮ್, ಅಜ್ಜಿ ಕಚಡಾವಾಲನಿಂದ ಬಟ್ಟೆಯನ್ನು ಹಿಂದಕ್ಕೆ ಕೇಳಲು ಹೋಗಿದೆ, ನಿನ್ನ ಅಮ್ಮನಿಗೆ ಹೇಳು. ಒಳಗೆ ಕಾಲಿರಿಸುವ ಮೊದಲೇ ಕಿರುಚಿದಳು ಭಾಗೀರಥಿ. ನನ್ನನ್ನು ಕೇಳದೆ ಯಾಕಂತೆ ಅಧಿಕ ಪ್ರಸಂಗ ಮಾಡಿದ್ದು? ನಮ್ಮ ನಮ್ಮದು ಸ್ವಂತಕ್ಕೆ ಏನೇನೋ ಇರುತ್ತವೆ, ಅದಕ್ಕೆ ಯಾಕೆ ಕೈ ಹಚ್ಚಬೇಕು? ಅವಳ ಕಣ್ಣುಗಳು ಕಿರಿದಾಗಿ ಮೇಲೆ ನೋಡಿದವು. ಹಗ್ಗದ ಮೇಲೆ ಒಣಗಿಸಿದ ಮಗ್ಗದ ಸೀರೆಯೊಂದು ಕಾಣೆ. ಬೆಳಿಗ್ಗೆ ಇತ್ತು, ಈಗ ಇಲ್ಲ. ಅದನ್ನು ಶ್ರೀದೇವಿ ಕೆಲಸದವಳಿಗೆ ಕೊಟ್ಟಿದ್ದಾಳೆ ಎಂದು ತಿಳಿದಾಗ ಹೌಹಾರಿ ಹೋದಳು. ಮಗ್ಗದ ಸೀರೆಯೂ ಸೊಸೆಯ ಕಣ್ಣಿಗೆ ಹಿತವಾಗಲಿಲ್ಲ. ನಮ್ಮ ಮನೆಗೆ ಯಾರ್ಯಾರೋ ದೊಡ್ಡವರು ಬರುತ್ತಾ ಇರುತ್ತಾರೆ, ನೀವು ಸರಿಯಾದ ಉಡುಪಿನಲ್ಲಿದ್ದರೆ ನಮಗೂ ಮರ್ಯಾದೆ, ಶಾಂತವಾಗಿ ಅಂದಳು ಶ್ರೀದೇವಿ. ಇವತ್ತು ಸೀರೆ ಅಂಗಡಿಗೆ ಹೋಗಿ ಬರೋಣ, ನಿಮಗಿಷ್ಟವಾದ ಬೆಲೆ ಬಾಳುವ ಬಣ್ಣ ಹೋಗದ ಸೀರೆಯನ್ನ ತೆಗೆಯೋಣ. ಹ್ಞೂ, ಆ ಸೀರೆಯನ್ನು ಸುಧಾ ಮನೆಯಲ್ಲಿ ನನಗೆ ಕೊಟ್ಟದ್ದು. ಉಡಲು ಶುರು ಮಾಡಿ ಇನ್ನೂ ಒಂದು ತಿಂಗಳಾಗಿಲ್ಲ. ನನ್ನ ಚೀಲದಿಂದ ಇನ್ನೂ ಏನೇನು ತೆಗೆದಿದ್ದಿ ಅದನ್ನಾದರೂ ಹೇಳು. ಭಾಗೀರಥಿ ತನ್ನ ಪೆಟ್ಟಿಗೆಯಿಂದ ಒಂದೊಂದೇ ಬಟ್ಟೆಗಳನ್ನು ಎಳೆದು ನೆಲದ ಮೇಲೆಲ್ಲ ಹರಡಿದಳು. ಕವಿತಾ ತನ್ನ ಕೋಣೆ ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಸಹಿಸಳು. ನನಗೆ ನಾಳೆ ಟೆಸ್ಟ್ ಇದೆ ಅಜ್ಜಿ, ಓದಿಕೊಳ್ಳಬೇಕು. ನಿಮ್ಮ ಗುಡಾರವನ್ನು ಹೊರಕೋಣೆಗೆ ಸಾಗಿಸಿ ಅಲ್ಲಿ ಕೆದಕಿಕೊಳ್ಳಿ. ಬಟ್ಟೆ ಮಗ್ಗು ವಾಸನೆ ಬರ್ತಾ ಇದೆಯಲ್ಲೇ. ಅಕ್ಕ ಡಟ್ಟಿ ಡಟ್ಟಿ ಮೂಗು ಮುಚ್ಚಿಕೊಂಡ ರಮಣ. ಏನ್ರೋ ಪೋರಗಳ, ನಾನಿಲ್ಲಿ ಹರಡಬಾರದು, ಸೋಫಾದ ಮೇಲೆ ಕುಳಿತಿರಬಾರ್ದು, ಅಪ್ಪನ ಕೋಣೆಗೆ ಕಾಲಿಡಬಾರ್ದು. ಏನು ನಿಮಗೂ ಕಣ್ಣು ಕಿಸುರು? ನನ್ನ ಹಣೆಬರಹವೇ ಹೀಗಾಯ್ತಲ್ಲ ದೇವರೇ. ಅವಳ ಸ್ವರದಿಂದ ನಡುಗಿದರು ಮಕ್ಕಳಿಬ್ಬರು. ನನ್ನ ಮಗನ ಮನೆಯಲ್ಲಿ ಹೇಗೆ ಬೇಕೋ ಹಾಗಿರ್ತೇನೆ, ನೀವ್ಯಾರು ಕೇಳುವವರು? ಅದೇ ಹೊತ್ತಿನಲ್ಲಿ ಬಾಗಿಲ ಕರೆಗಂಟೆಯ ಶಬ್ದ. ತೆರೆದರೆ ಅಂಚೆಯವನೊಬ್ಬ ಭಾಗೀರಥಿಯ ಹೆಸರಿಗೆ ಮನಿಯಾರ್ಡರ್ ತಂದಿದ್ದಾನೆ. ಯಾರು ಕಳುಹಿಸಿದವರು? ಅಚ್ಚರಿಯಿಂದ ಶ್ರೀದೇವಿ ಮನಿಯಾರ್ಡರ್ ಫಾರ್ಮನ್ನು ತಿರುಗಿಸಿ ನೋಡಿದಳು. ಬಂದದ್ದು ಅರವಿಂದನಿಂದ. ಅತ್ತೆ ಬೇಗ ಬನ್ನಿ, ನಿಮಗೆ ಯಮೋ ಬಂದಿದೆ. ತನ್ನ ಸಾಮಾನುಗಳ ಹಗರಣದಿಂದ ತಲೆ ಎತ್ತಿದಳು ಭಾಗೀರಥಿ. ಎಲ್ಲಿಂದ? ಮಂಗಳೂರಿನಿಂದ ಅರವಿಂದ ಕಳುಹಿಸಿದ್ದಾನೆ, ಬನ್ನಿ ಸಹಿ ಹಾಕಿ ತೆಗೆದುಕೊಳ್ಳಿ. ಅಬ್ಬ, ಅರವಿಂದನ ದೊಡ್ಡ ಮನಸ್ಸು. ಭಾಗೀರಥಿಯ ಹೃದಯ ಹೊಡೆದುಕೊಂಡಿತು. ಅರವಿಂದ ತನಗಾಗಿ ಹಣ ಕಳುಹಿಸಿದ್ದು ಯಾಕೆ? ತಾನು ಕೇಳಲಿಲ್ಲವಲ್ಲ. ಅಬ್ಬಾ, ಇದೇನು ಐದು ನೂರು ರೂಪಾಯಿಗಳು? ನಡುಗುವ ಹಸ್ತದಿಂದ ಸಹಿ ಮಾಡಿದಾಗ ಐದು ನೂರು ರೂಪಾಯಿ ಅವಳ ಅಂಗೈಯನ್ನು ತುಂಬಿಕೊಂಡವು.
ನೀವು ಬಯಸದೆ ಅರವಿಂದ ಹಣ ಕಳುಹಿಸಿದ್ದಾನೆ. ಅದನ್ನು ಹಾಗೆಯೇ ಬ್ಯಾಂಕಿನಲ್ಲಿ ಇಟ್ಟುಬಿಡಿ, ನಿಮಗೆ ಅಗತ್ಯವಿದ್ದಾಗ ಉಪಯೋಗಿಸಬಹುದು. ಶ್ರೀದೇವಿಯ ಮುಖದಲ್ಲಿ ಚಿಮ್ಮಿತು ನಗು. ಐದು ನೂರು ರೂಪಾಯಿಗಳು? ಇಲ್ಲ, ಹಣದಿಂದ ಯಾರ ಪ್ರೀತಿ ಆತ್ಮೀಯತೆಯನ್ನು ಹಿಂದಿರುಗಿ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಅವಳ ಕಣ್ಣುಗಳು ತುಂಬಿ ಬಂದವು. ಸುಧಾ ಮನೆಯಿಂದ ಹೊರಡುವ ಹಿಂದಿನ ದಿನ ಒಂದು ಲಕೋಟೆಯನ್ನು ಸುಧಾಳ ಕೈಗೆ ಇಡುತ್ತಾ, ನಾಳೆಯೇ ಇದನ್ನು ಅರವಿಂದನಿಗೆ ತಲುಪಿಸು ಎಂದಿದ್ದಳು. ಏನಿದೆ ಇದರಲ್ಲಿ? ಸುಧಾಳಿಗೆ ಕುತೂಹಲ. ಅದು ನಿನಗ್ಯಾಕೆ? ಅರವಿಂದ ನೋಡಿಕೊಳ್ಳಲಿ. ಲಕೋಟೆಯಲ್ಲಿ ಒಂದು ನೂರರ ಐದು ನೋಟುಗಳನ್ನು ಇಟ್ಟದ್ದು ಯಾರಿಗೂ ತಿಳಿಯದಿರಲಿ ಎಂದು ಭಾಗೀರಥಿಯ ಆಶಯ. ಜಾನಕಿ ಆಸ್ಪತ್ರೆಯಲ್ಲಿದ್ದಾಗಲೂ ಅರವಿಂದ ತಾಯಿಯ ಸಹಾಯವನ್ನು ಯಾಚಿಸಿರಲಿಲ್ಲ. ಅದರ ಬದಲು ಹಣದ ಸಹಾಯ ಕೊಡೋಣವೆಂದು ಅವಳ ಇಚ್ಛೆ. ಆಸ್ಪತ್ರೆಯ ಖರ್ಚಿಗೆ ಇರಲಿ, ಹಣವನ್ನು ಅರವಿಂದ ನಿರಾಕರಿಸಲಾರ, ಸದುಪಯೋಗವಾಗಬಹುದು. ಆದರೆ ಇಂದು ಅಂಚೆಯಲ್ಲಿ ಬಂದ ಈ ಹಣ. ಭಾಗೀರಥಿ ಹಾಗೇ ನೆಲಕ್ಕೆ ಕುಸಿದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಯಾರಿಂದಲೂ ತಡೆಯಲಾಗಲಿಲ್ಲ ಅವಳ ಕಣ್ಣೀರನ್ನು. ಬೆಲೆ ಅರಿಯದ ಹಣ ಅದು. ಅವಳ ಕಣ್ಣೀರಿನ ಅರ್ಥವಾಗದೆ ಶ್ರೀದೇವಿ ಬೇರೆ ಅರ್ಥವನ್ನು ಕಲ್ಪಿಸಿದಳು. ತಾನು ಹೊದಿಕೆ ಸೀರೆಯನ್ನು ದಾನ ಮಾಡಿದ್ದು ತಪ್ಪಾಯಿತು. ಎಷ್ಟಾದರೂ ಹಿರಿಯರು, ನೊಂದುಕೊಂಡರೆ ಇಬ್ಬರಿಗೂ ಕಷ್ಟ. ಈಗಲೂ ತನಗೆ ಅರವಿಂದ ಕಳುಹಿಸಿದ ಹಣ ಬೇಡ, ಅವರ ಬಳಿಯೇ ಇರಲಿ. ಅವಳು ಭಾಗೀರಥಿಯ ಹತ್ತಿರ ಬಂದು ಕುಳಿತು ಸಮಾಧಾನ ಹೇಳಲು ನೋಡಿದಳು. ಹ್ಞೂ, ಭಾಗೀರಥಿ ಕಲ್ಲು ಕರಗುವಂತೆ ರೋದಿಸುತ್ತಿದ್ದಾಳೆ. ಅರವಿಂದ ಯಾಕೆ ಇದನ್ನು ಕಳುಹಿಸಿದ ನನಗೆ? ಬೇಡ, ನನಗೆ ಬೇಡ ಎಂದಳು. ನವರಾತ್ರಿ ಬಂದಿತು. ಮುಂಬಯಿಯಲ್ಲಿ ನವರಾತ್ರಿ ಉತ್ಸವಕ್ಕೆ ಒಂದು ಪ್ರತ್ಯೇಕತೆ. ಪ್ರತಿಯೋರ್ವ ವ್ಯಕ್ತಿ ತನ್ನ ಸಂಪ್ರದಾಯದ ರೀತಿಯಲ್ಲಿ ನವರಾತ್ರಿಯನ್ನು ಅದ್ದೂರಿಯಿಂದ ಆಚರಿಸಬಹುದು. ನನ್ನ ನಿನ್ನದು, ಮೇಲು ಕೀಳು ಎಂಬ ಭೇದವಿಲ್ಲ. ಅವರವರದು ಅವರವರಿಗೆ ಶ್ರೇಷ್ಠ. ಒಬ್ಬರ ಕ್ರಮವನ್ನು ಇನ್ನೊಬ್ಬರು ಅವಹೇಳನ ಮಾಡುವವರಲ್ಲ. ಕೆಲವೆಡೆ ದುರ್ಗೆಯ ಭಾವಚಿತ್ರವನ್ನು ಪೂಜಿಸಿದರೆ ಕೆಲವೆಡೆ ಲಕ್ಷ್ಮೀನಾರಾಯಣನ ಮೂರ್ತಿ ಅಥವಾ ಗೊಂಬೆಯನ್ನು ನಿರ್ಮಿಸಿ ಪೂಜೆ. ಕೆಲವರಿಗೆ ಗೃಹದಲ್ಲಿ ಸಡಗರ, ಕೆಲವರಿಗೆ ಸಾಮೂಹಿಕ ಉತ್ಸವದ ಸಡಗರ. ಪ್ರತಿ ಮಂದಿರದಲ್ಲೂ ವಿಶೇಷ ಪೂಜೆ. ನೀಲಂ ನಿವಾಸದ ಸುತ್ತಲೂ ಹೆಚ್ಚಿಗೆ ವಾಸಿಸುವ ಮಂದಿ ಗುಜರಾತಿಗಳು. ಅವರ ಆಚರಣೆಯ ಸಡಗರವನ್ನು ನೋಡಿ ಬೆರಗಾಗಬೇಕು. ಬೃಹತ್ ಉದ್ಯಮಗಳಲ್ಲಿರುವ ಗುಜರಾತಿ ಸಿರಿವಂತರಿಗೆ, ಸಾಮಾನ್ಯ ದರ್ಜೆಯವರಿಗೆ ಇದೊಂದು ವಿಶೇಷ ಹಬ್ಬ. ಸಿಟಿ ಮಾರ್ಕೆಟ್ನ ಬದಿಯಲ್ಲಿ ವಿದ್ಯುತ್ ದೀಪಗಳ ಅಲಂಕಾರ. ರಾತ್ರಿ ಹೊತ್ತು ದೇವೇಂದ್ರನ ಲೋಕ ಧರೆಗಿಳಿದು ಬಂದಿದೆಯೋ ಎಂಬ ಅನುಮಾನ. ದುರ್ಗೆಯ ದೊಡ್ಡ ಭಾವಚಿತ್ರ ಅಥವಾ ಮೂರ್ತಿಯನ್ನು ಅಲಂಕಾರದ ಚಪ್ಪರದ ಮಧ್ಯೆ ಇರಿಸಿ ಹತ್ತು ದಿನಗಳೂ ಅದಕ್ಕೆ ಪೂಜೆ. ರಾತ್ರಿ ಎಂಟು ಗಂಟೆಯಿಂದ ಮಧ್ಯರಾತ್ರಿಯವರೆಗೂ ಗರ್ಭನೃತ್ಯ ಸೇವೆ. ಹೆಂಗಸರು, ಗಂಡಸರು, ಮಕ್ಕಳು, ಮುದುಕರು ಎಲ್ಲರೂ ಭೇದ ಭಾವವಿಲ್ಲದೆ ಹಾಡಿ ಕುಣಿಯುವುದು ಇವರ ಕ್ರಮ. ಕೋಲಾಟದ ಕೋಲುಗಳನ್ನು ಹಿಡಿದು ಕುಣಿಯಬೇಕು. ಹೇಗೆ ಕುಣಿದರೂ ಚಂದ, ತಾಳ ತಪ್ಪದಿದ್ದರೆ ಇನ್ನೂ ಚಂದ.
ಕವಿತಾ ಮತ್ತು ರಮಣ ಒಂದು ರಾತ್ರಿಯೂ ಮನೆಯಲ್ಲಿಲ್ಲ. ಗುಜರಾತಿ ಮಕ್ಕಳೊಡನೆ ತಾವೂ ಬೆರೆತು ಕುಣಿದರು. ಕೆಲವು ಮಹಿಳೆಯರು ಶ್ರೀದೇವಿಯನ್ನೂ ಬಿಡಲಿಲ್ಲ. ಬನ್ನಿ, ಈ ಬಾರಿ ನೀವು ನಮ್ಮ ಜೊತೆ ಒಂದು ಸುತ್ತು ಕುಣಿಯಬೇಕು ಎಂದು ಎಳೆದೊಯ್ದರು ಕುಣಿತಕ್ಕೆ. ಹತ್ತು ದಿನಗಳು ರಾತ್ರಿ ಹಗಲು ನೀಲಂ ನಿವಾಸದ ಸುತ್ತ ಗಲಾಟೆಯೋ ಗಲಾಟೆ, ಮೈಕುಗಳ ಅರಚಾಟ, ಕಿವಿಗಳಿಗೆ ಬಿಡುವಿಲ್ಲ. ಭಾಗೀರಥಿಗೆ ಹರಟೆ ಎನಿಸಲಾರಂಭಿಸಿತು. ಉತ್ಸವವನ್ನು ಶಾಂತವಾಗಿ ಮೈಕುಗಳ ಅರಚಾಟವಿಲ್ಲದೆ ನಡೆಸಲು ಯಾಕೆ ತಿಳಿಯುವುದಿಲ್ಲ? ಇದು ಸಾಲದೆಂಬಂತೆ ಪ್ರಭಾಕರ ಟ್ಯಾಕ್ಸಿ ಮಾಡಿ ಹೆಂಡತಿ ಮಕ್ಕಳನ್ನು ಮತ್ತು ತಾಯಿಯನ್ನು Marine Drive, Chowpatty, Juhu beach ಮುಂತಾದ ಕಡೆಗಳಲ್ಲಿ ಸುತ್ತಾಡಿಸಿದ. ಎಲ್ಲಿ ತಿರುಗಿದರೂ ನವರಾತ್ರಿ ಸಡಗರ. ಮೊದಲೇ ಮುಂಬಯಿಯ ಜನಸಾಗರ. ಈಗಂತೂ ಎಲ್ಲಿಯೂ ಕಾಲು ಹಾಕಲು ಸಾಧ್ಯವಿಲ್ಲ. ಎಲ್ಲಿ ನೋಡಿದರೂ ದೀಪೋತ್ಸವ, ಬಣ್ಣ ಬಣ್ಣದ ದೀಪಗಳ ಝಗಮಗಿಸುವ ನೋಟಗಳು, ಹಾಡು ಕುಣಿತಗಳ ತಮಾಷೆ. ಕಾರವಾರದಲ್ಲಿ ಅಥವಾ ಇನ್ನೂ ಯಾವ ಕಡೆಗಳಲ್ಲಿಯೂ ಇಲ್ಲ.
ಇದುವರೆಗೆ ಎ ಪಿ ಮಾಲತಿ ಅವರ ತಿರುಗಿದ ಚಕ್ರ ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.